ಕತ್ತಲಲ್ಲಿ ಹುಡುಗಿಗೆ ಕಿಸ್ ಕೊಟ್ಟು ಓಡಿ ಹೋಗಿದ್ದ ಆ ಬೀದಿ ಕಾಮಣ್ಣನ ಮತ್ತೊಂದು ಶಾಕಿಂಗ್ ದೃಶ್ಯ ಸಿಕ್ಕಿದೆ. ಇಡೀ ಬಿಟಿಎಂ ಲೇಔಟ್ ಮಹಿಳೆಯರನ್ನ ಬೆಚ್ಚಿ ಬೀಳಿಸಿದ್ದ ಆ ಕೀಚಕನ ತಲಾಶ್ಗೆ ಇಳಿದ ಖಾಕಿ ತನಿಖೆ ನೆಕ್ಸ್ಟ್ ಲೆವೆಲ್ ತಲುಪಿದೆ. ಅಸಲಿಗೆ ಈ ಕಪ್ಪು ಬಟ್ಟೆ ಹಾಕಿಕೊಂಡು ಬಂದ ಕಾಮುಕ ಈಗ ಎಲ್ಲಿದ್ದಾನೆ? ಎಲ್ಲವನ್ನ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಇವನೇ ನೋಡಿ, ಇವನೇ ಅವತ್ತು ಕತ್ತಲಲ್ಲಿ ಕರಿ ಬಟ್ಟೆ ಹಾಕೊಂಡು ಕಾಮುಕನ ರೀತಿ ರಸ್ತೆಯಲ್ಲಿ ಕಂಡ ಕಂಡ ಹೆಣ್ಣು ಮಕ್ಕಳಿಗೆ ಕಿಸ್ ಕೊಟ್ಟು ಓಡಿ ಹೋದ ಕಿರಾತಕ ಇವನೇ ಕಣ್ರಿ. ಬಿಟಿಎಂ ಲೇಔಟ್ನ ಸದ್ದಗುಂಟೆ ಪಾಳ್ಯದಲ್ಲಿ ಇದೇ ರಸ್ತೆಯಲ್ಲಿ ತನ್ನ ಗೆಳತಿ ಜೊತೆ ಹೋಗ್ತಿದ್ದ ಹುಡುಗಿಗೆ ಇವನೇ ಕಣ್ರಿ ಕಿಸ್ ಕೊಟ್ಟಿತ್ತು. ಕತ್ಲಲ್ಲಿ ಕರಡಿ ತರ ಹಿಂದೆನೆ ಓಡಿ ಬಂದು ಯುವತಿಗೆ ಅಡ್ಡ ಹಾಕಿ ಬಲವಂತವಾಗಿ ಕಾಮ ಕೀಟಲೆ ಮಾಡಿಬಿಟ್ಟಿದ್ದ. ಆ ಕ್ಷಣದಲ್ಲೇ ಮರಳಿ ಅದೇ ದಾರಿಯಲ್ಲಿ ವಾಪಸ್ಸು ಓಡು ಹೋಗಿದ್ದ. ಏಪ್ರಿಲ್ ಮೂರರಂದು ಘಟನೆ ನಡೆದ ಮಾರನೇ ದಿನವೇ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿತ್ತು. ಹೀಗೆ ವೈರಲ್ ಆಗ್ತಿದ್ದಂತೆ ಬಿಟಿಎಂ ಲೇಔಟ್ ಪೊಲೀಸರು ಕಿಸ್ ಕೊಟ್ಟವನು ಯಾರು, ಈ ಹೆಣ್ಣು ಮಕ್ಕಳು ಯಾರು ಅಂತಾನೂ ಹುಡುಕೋಕೆ ಶುರು ಮಾಡಿದ್ರು. ಕಾಮ ಕೀಟಲೆ ಕೇಸ್ಗೆ ಸ್ಫೋಟಕ ಟ್ವಿಸ್ಟ್, ಮತ್ತೊಂದು ದೃಶ್ಯ ರಿವೀಲ್. ಮುನ್ನೂರು CCTV ಸರ್ಚಿಂಗ್, ಕಿಸ್ ಕೊಟ್ಟ ಕೀಚಕನ ಬೆನ್ನಟ್ಟಿದ ಕಾಕಿ. Bengaluru ಲ್ಲಿ ಅಂದು ಮಧ್ಯರಾತ್ರಿ ಯುವತಿಯ ಖಾಸಗಿ ಅಂಗವನ್ನ ಮುಟ್ಟಿ ಯುವಕ ವಿಕೃತಿ ಮೆರೆದ ಈ ಘಟನೆ ದೇಶದಾದ್ಯಂತ ಸುದ್ದಿಯಾಗಿತ್ತು. ಘಟನೆ ನಡೆದು ಒಂದು ವಾರವಾದರೂ ಪೊಲೀಸರಿಗೆ ಆರೋಪಿಯ ಸುಳಿವು ಸಿಕ್ಕಿಲ್ಲ. ತೀವ್ರ ಚರ್ಚೆಯಾದ ಬಳಿಕ ಸುದ್ದಗುಂಟೆ ಪಾಳ್ಯದಲ್ಲಿ ಆರೋಪಿ ಓಡಾಟದ ಮತ್ತಷ್ಟು ಸಿಸಿಟಿವಿ ದೃಶ್ಯಗಳು ಲಭ್ಯವಾಗಿದೆ. ಇದೀಗ ಆರೋಪಿ ಪತ್ತೆಗೆ ಹುಡುಕಾಟವನ್ನ ನಡೆಸುತ್ತಿರೋ ಪೊಲೀಸರು ಬರೋಬ್ಬರಿ ಮುನ್ನೂರಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಇದೀಗ ಮತ್ತೊಂದು ಸಿಸಿಟಿವಿ ದೃಶ್ಯ ಲಭ್ಯವಾಗಿದ್ದು, ಲೈಂಗಿಕ ಕೀಟಲೆ ಮಾಡಿದ ಆ ಕಿರಾತಕ ಯುವತಿಯರ ಹಿಂದೆ ಬರೋದು ಮತ್ತು ದೃಶ್ಯವೆಸಗಿ ಗಾಬರಿಯಿಂದ ಓಡಿ ಹೋಗೋದು ಕೂಡ ಸೆರೆಯಾಗಿದೆ. ಇದರ ಬೆನ್ನಟ್ಟಿರೋ ಪೊಲೀಸರು ಆರೋಪಿ ಯಾವುದೇ ಮೂಲೆಯಲ್ಲಿ ಅವಿತುಕೊಂಡಿದ್ರು ಹುಡುಕಿ ಕೋಳ ತುಡಿಸೋಕೆ ಸಜ್ಜಾಗಿದ್ದಾರೆ. ಸದ್ಯ ಈ ಸಿಸಿಟಿವಿ ದೃಶ್ಯಗಳ ಬೆನ್ನಟ್ಟಿ ಹೊರಟಿರೋ ಪೊಲೀಸರಿಗೆ ಸ್ಫೋಟಕ ಸುಳಿವು ಸಿಕ್ಕಿದೆ. ಯುವತಿಯ ಖಾಸಗಿ ಅಂಗ ಮುಟ್ಟಿ ವಿಕೃತ ಖುಷಿಪಟ್ಟ ಆ ಕರಿ ಬಟ್ಟೆಯ ಕೀಚಕ ಸ್ವಲ್ಪ ದೂರಕ್ಕೆ ಓಡಿ ಹೋಗಿ ತನ್ನ ಬೈಕ್ನಲ್ಲಿ ಎಸ್ಕೇಪ್ ಆಗಿರೋ ಸಾಧ್ಯತೆಗಳಿವೆ. ಹೀಗಾಗಿ ಸದ್ಯದಲ್ಲೇ ಈತನ ಎಡೆಮುರಿ ಕಟ್ಟೋಕೆ ಕಾಕಿ ಪಣ ತೊಟ್ಟು ನಿಂತಿದೆ. Ajay Gowda, crime bureau, guarantee news, Bengaluru.